ಬೆಂಗಳೂರಿನಲ್ಲಿ 1.5 ಕೋಟಿ ಹಣ ದರೋಡೆಯನ್ನು ಮಾಡಲಾಗಿದೆ. ಮನೆಗೆ ನುಗ್ಗಿ ಬರೋಬ್ಬರಿ 1.5 ಕೋಟಿ ಹಣವನ್ನ ಮತ್ತು 50 ಗ್ರಾಂ ಚಿನ್ನವನ್ನ ರಾಬರಿ ಮಾಡಿದ್ದಾರೆ. ಯಲಹಂಕದಲ್ಲಿ ನಡೆದಂತಹ ಫಿಲ್ಮಿ ಸ್ಟೈಲ್ ದರೋಡೆ ಇದು. ಮನೆಗೆ ನುಗ್ಗಿ ನಾಲ್ವರು ದರೋಡೆಕೋರರು ಈ ಕೃತ್ಯವನ್ನ ಮಾಡಿದ್ದಾರೆ. ಇನೋವಾ ಕಾರ್ನಲ್ಲಿ ಬರ್ತಾರೆ ನಾಲ್ವರು, ಅದು ಕೂಡ ನಂಬರ್ ಪ್ಲೇಟ್ ಫೇಕು. ಅಲ್ಲಿ ಗಿರಿರಾಜು ಅನ್ನುವಂಥವ್ರ ಮನೆಯಲ್ಲಿ ಈ ರೀತಿಯಾದಂಥ ರಾಬರಿ ನಡೆದಿದೆ. ಸಿನಿಮೆಯ ರೀತಿಯಲ್ಲಾಗಿರುವಂಥ ಘಟನೆ ಇದು. ಜಮೀನು ಖರೀದಿ ಮಾಡ್ಬೇಕಂತೇಳಿ ಮನೆಯಲ್ಲಿ ಹಣ ಇಟ್ಟಿದ್ರವರು. ಸರ್ಕಾರಿ ಅಧಿಕಾರಿಗಳಂತ ಹೇಳ್ಕೊಂಡು ಖದೀಮರು ಬರ್ತಾರೆ. ಅಲ್ಲ, ಇವ್ರು ಮನೆಯವ್ರು ಹೆಂಗೆ ನಂಬಿದ್ರು ಅಂತ ಗೊತ್ತಾಗ್ತಿಲ್ಲ ನಮಗೆ. ಈಗ ನಾನು ಹೋಗಿ ಸರ್ಕಾರಿ ಅಧಿಕಾರಿ ನನಗೆ ಹಣ ಕೊಡೋದ್ರೆ ಹೆಂಗ್ರಿ ಕೊಡ್ತೀರಾ ನೀವು? ಡಿಪಾರ್ಟ್ಮೆಂಟ್ ಅವ್ರು ಅಂತ ಹೇಳಿದ್ರಂತೆ ನಾಲ್ವರು. ನಿಮ್ಮ ಮನೇಲಿ ಹಣ ಎಲ್ಲಿದೆ ಅಂತ ಪ್ರಶ್ನೆ ಮಾಡ್ತಾರಂತೆ. ನೋಡಿ ಅಲ್ರಿ, ಯಾವ ಅಧಿಕಾರಿಗಳು ಕೂಡ ಬಂದು ನಿಮ್ಮ ಮನೇಲಿ ಹಣ ಎಲ್ಲಿಟ್ಟಿದ್ದಾರೆ ಅಂತ ಕೇಳೋದಿಲ್ಲ. ನಂತರ ಮನೆ ಮಾಲೀಕ ಗಿರಿರಾಜು ಎಲ್ಲಿದ್ದಾರೆ ಅಂತ ಪ್ರಶ್ನೆ ಮಾಡ್ತಾರೆ ಖದೀಮರು. ಆ ಗಿರಿರಾಜು ಇಲ್ಲ ಅಂತ ಮನೇಲಿ ಹೇಳ್ತಾರೆ. ಆವಾಗ ಹಣದ ಬ್ಯಾಗ್ ತೆಗೆದುಕೊಂಡು ಪರಾರಿ ಆಗ್ತಾರೆ. ಇವರು ಸುಮ್ಮನೆ ನೋಡ್ಕೊಂಡು ಕೂತಿರ್ತಾರೆ. ಇವರು ಅಯ್ಯೋ ಇವ್ರ ಅಧಿಕಾರಿಗಳು, ಅಯ್ಯೋ ಇವ್ರು ಡಿಪಾರ್ಟ್ಮೆಂಟ್ನವರು ಅಂತೇಳಿ. ಯಲಹಂಕ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. CCTV ಪರಿಶೀಲನೆ ಮಾಡ್ತಾ ಇದ್ದಾರೆ ಯಲಹಂಕ ಪೊಲೀಸರು. ನೋಡಿ, ಈ ಡಿಜಿಟಲ್ ಅರೆಸ್ಟ್ ಅಂತ ಹೇಳ್ತಾರಲ್ವ, ಅದು ಫೋನಲ್ಲಿ ಅರೆಸ್ಟ್ ಮಾಡ್ತಾರೆ ಅದನ್ನ. ಇದು ಡೈರೆಕ್ಟಾಗಿ ಬಂದಿದ್ದು ಅರೆಸ್ಟ್ ಮಾಡೋದು, ಸರೆಂಡರ್ ಮಾಡ್ಕೊಳ್ಳೋದು ಇದು. ಹಾಗಾಗಿ 1.5 ಕೋಟಿ ಹಣ ಇದು. 50 ಗ್ರಾಮ್ ಚಿನ್ನಾಭರಣವನ್ನು ದೋಚಿ ಎಸ್ಕೇಪ್ ಆಗಿದ್ದಾರೆ. ಅಲ್ರಿ, ಒಂದು ID card ಅಂತ ಡಿಪಾರ್ಟ್ಮೆಂಟ್, ಅದಕ್ಕೆ ಅದನ್ನು ಕೇಳಬೇಕಲ್ವ ನೀವು? ನಿಮ್ಗೆ ಡೌಟೇ ಬರೋದಿಲ್ವಾ ಅಂತ. ಯಾವನೋ ಕಳ್ಳ ಬಂದು ನಾನು ಪೊಲೀಸ್ ಅಂದರೆ ನೀವು ಅಯ್ಯೋ ಪೊಲೀಸ್ ಅಂತ ಅನ್ಕೊಳ್ಳೋರು ನೀವು. ಹಿಂದೆ ಮುಂದೆ ಏನು ಎತ್ತಂತ ವಿಚಾರಿಸೋದಿಲ್ವಾ? ಇಮಿಡಿಯೇಟ್ಲಿ ಪೊಲೀಸರಿಗೆ ಒಂದು 112 ಕರೆ ಮಾಡ್ಬೋದಾಗಿತ್ತು. ಅವ್ರ ಹತ್ರ ವೆಪನ್ಸ್ ಇದ್ವೇನೋ ಗೊತ್ತಿಲ್ಲ, ಅದಕ್ಕೆ ಭಯ ಪಟ್ಟಿದ್ರೇನೋ ಗೊತ್ತಿಲ್ಲ ಇವರು. ಬಟ್ ಯಾಮಾರಿಸಿದ್ದಾರೆ ಅವ್ರನ್ನ. ಮತ್ತಷ್ಟು ಮಾಹಿತಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ್ ಪಟೇಲ್, ನಿಜಕ್ಕೂ ಸಿನಿಮಾ ಶೈಲಿಯಲ್ಲಿ ಆಗಿರುವಂತಹ ದರೋಡೆ ಇದು. ಅಲ್ಲ, ಡಿಪಾರ್ಟ್ಮೆಂಟ್ನವ್ರು ಹೇಳೋವರೆಗೂ ಇವ್ರು ಸುಮ್ಮನೆ ಇದ್ರ, ಹಣ ಎತ್ಕೊಂಡು ಹೋಗೋವರೆಗೂ ಏನು ಪ್ರಶ್ನೆ ಮಾಡಿರಲಿಲ್ಲ, ಅಥವಾ ಅವ್ರ ಹತ್ರ ಏನಾದ್ರು ವೆಪನ್ಸ್ ಇದ್ದಂತ ಭಯ ಪಟ್ರ ಅಂತ ಅಲ್ಲಿವರೆಗೂ ಆಗಕ್ಕೆ?
ಪ್ರಭು, ಏನು ಯಲಹಂಕ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇನ್ಸಿಡೆಂಟ್ ಫ್ರೈಡೆ ಆಗಿರುವಂಥ ಇನ್ಸಿಡೆಂಟ್ ಇದು ತಡವಾಗಿ ಬೆಳಕಿಗೆ ಬಂದಿದೆ. ಏನು ಇನೋವಾ ಕಾರ್ನಲ್ಲಿ ನಕಲಿ ನಂಬರ್ ಪ್ಲೇಟನ್ನು ಅಳವಡಿಸ್ಕೊಂಡು ಬಂದಂಥ 4 ಜನರ ಗ್ಯಾಂಗ್ ಒಂದು ಮನೆಗೆ ನುಗ್ಗಿ ರಾಬರಿಯನ್ನು ಮಾಡ್ಕೊಂಡು ಹೋಗಿರುವಂಥದ್ದು. ಮನೆಗೆ ಒಳಗೋದಂಥ ಸಂದರ್ಭದಲ್ಲಿ ಮನೆಯ ಮಾಲೀಕ ಏನೋ ಈ ದೂರುದಾರ ಏನಿದ್ದಾನೆ ಗಿರಿರಾಜ್, ಆತ ಮನೆಯಲ್ಲಿ ಇರಲಿಲ್ಲ, ಹೊರಗಡೆ ಹೋಗಿದ್ದ. ಇಂತಹ ಸಂದರ್ಭದಲ್ಲಿ 4 ಜನ ಮನೆಗೆ ಬರ್ತಾರೆ. ಮನೆಗೆ ಬಂದವರು ಏಕಾಏಕಿಯಾಗಿ ನುಗ್ಗಿ ನಾವು ಸರ್ಕಾರಿ ಅಧಿಕಾರಿಗಳು ಅಂತ ಹೇಳಿಕೊಂಡು ಅಲ್ಲಿ ಮನೆಯವ್ರಿಗೆ ಹೇಳುವಂಥದ್ದು. ಸೊ ಅವರು ಬಂದಿದ್ದನ್ನು ನೋಡಿದಂಥವ್ರು ಇನೋವಾ ಕಾರ್ನಲ್ಲಿ ಬಂದಿದ್ದನ್ನು ಗಮನಿಸಿ ಎಲ್ಲರೂ ಕೂಡ ಒಂದು ಕಡೆ ಗಾಬರಿ ಆಗ್ತಾರೆ. ಮತ್ತು ನಿಮ್ಮ ಮನೆಯಲ್ಲಿ ಕೋಟ್ಯಾಂತರ ರೂಪಾಯಿ ಹಣವನ್ನು ಇಟ್ಕೊಳ್ಳಲಾಗಿದೆ ಅಂತೇಳಿ ಮೊದಲು ಅವ್ರಿಗೆ ಹೇಳುವಂಥದ್ದು. ಅದಾದ ನಂತರ ಗಿರಿರಾಜನ ಪ್ರಶ್ನೆನ ಮಾಡ್ತಾರೆ, ಎಲ್ಲಿದ್ದಾರೆ ಏನು ಎತ್ತ ಅಂತೇಳಿ. ಅವ್ರ ಮನೆಯಲ್ಲಿ ಇಲ್ಲ ಅಂತ ಹೇಳಿದ ಸಂದರ್ಭದಲ್ಲಿ ಸುಮಾರು 1-2 ಕೋಟಿಯಷ್ಟು ಹಣ ನಿಮ್ಮ ಮನೇಲಿ ಇಟ್ಕೊಂಡಿದ್ದೀರಾ ಅಕ್ರಮವಾಗಿ ಅಂತೇಳಿ ಅವ್ರಿಗೆ ಬೆದರಿಸುವಂಥದ್ದು. ಬಳಿಕ ಹಣ ಎಲ್ಲಿದೆ ಅಂತ ಕೇಳಿದ ಸಂದರ್ಭದಲ್ಲಿ ಬ್ಯಾಗ್ನಲ್ಲಿ ತುಂಬಿದಂಥ ಹಣ ಏನಿತ್ತು ಅದನ್ನು ತೆಗೆದುಕೊಂಡ್ಬಂದು ಅವ್ರು ಕೊಡ್ತಾರೆ. ಅಂದರೆ ಜಮೀನು ಖರೀದಿಗಾಗಿ ಗಿರಿರಾಜ್ ಈ ಹಣವನ್ನು ತಂದಲ್ಲಿ ಇಟ್ಕೊಂಡಿರ್ತಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇರುವಂಥದ್ದು. ಆದರೆ ಆರಂಭದಲ್ಲಿ ಏನು ಲೋಕಾಯುಕ್ತ ಅಧಿಕಾರಿಗಳು ಇಲ್ಲ ED ಅಧಿಕಾರಿಗಳು, IT ಅಧಿಕಾರಿಗಳು ಹೀಗೆ ಯಾರೋ ಬಂದು ದಾಳಿಯನ್ನು ಮಾಡಿರ್ಬೋದೇನೋ ಅಂತ ಅನುಮಾನದಲ್ಲಿ ಮನೆಯವರು ಕೂಡ ಇದ್ದರು. ಆದರೆ ಅವ್ರಿಗೆ ಯಾವುದೂ ಕೂಡ ಇದು ಗೊತ್ತಾಗಿಲ್ಲ. ಆದರೆ ಬಂದು ಹಣವನ್ನು ತೆಗೆದುಕೊಂಡು ಹೋದ ನಂತರ ಅವರ ಮನೆಯ ಮಾಲೀಕ ಗಿರಿರಾಜ್ಗೆ ಮಾಹಿತಿಯನ್ನು ಕೊಡ್ತಾರೆ. ಇದಾದ ನಂತರ ಗಿರಿರಾಜ್ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕ್ತಾ ಹೋದಂಥ ಸಂದರ್ಭದಲ್ಲಿ ಅನುಮಾನಗಳು ಬಂದಾಗ ಪೊಲೀಸರಿಗೆ ಸದ್ಯ ದೂರನ್ನು ಕೊಟ್ಟಿರುವಂಥದ್ದು. ಸದ್ಯ ಪ್ರಕರಣ ದಾಖಲು ಮಾಡಿಕೊಂಡಂಥ ಪೊಲೀಸರು ಹಣದ ಮೂಲ ಮತ್ತು ಗಿರಿರಾಜ್ ಅವ್ರನ್ನ ಮೊದಲು ಮಾಹಿತಿಯನ್ನು ಕಲೆ ಹಾಕ್ತಾ ಇರುವಂಥದ್ದು. ಹಣ ಎಲ್ಲಿತ್ತು, ಯಾವ ಕಾರಣಕ್ಕಾಗಿ ಹಣವನ್ನು ತಂದಿದ್ರು, ಎಲ್ಲಿ ತಂದಿದ್ರು, ಎಲ್ಲ ಮಾಹಿತಿಗಳನ್ನು ಈಗಾಗಲೇ ತೆಗೆದುಕೊಂಡಿರುವಂಥದ್ದು. ಯಾಕಂತ ಹೇಳಿದ್ರೆ ಅವರ ಮನೆಯಲ್ಲಿ ಇಂಥ ದಿನವೇ ಇಷ್ಟು ಹಣ ಇದೆ ಅಂತ ಗೊತ್ತಾಗಬೇಕು ಅಂದರೆ ಯಾರೋ ಗಿರಿರಾಜ್ಗೆ ಗೊತ್ತಿರುವಂಥವ್ರು, ಇಲ್ಲ ಅವರು ಜಮೀನು ಖರೀದಿಯನ್ನು ಮಾಡಲಿಕ್ಕೆ ಅಂತ ಹೇಳಿ ಹಣವನ್ನು ತಂದಿಟ್ಕೊಂಡಿದ್ದಾರೆ ಅನ್ನೋ ಮಾಹಿತಿಯನ್ನು ಗೊತ್ತಿರುವಂಥವರೇ ಈ ಕೃತ್ಯವನ್ನು ಎಸಗಲಿಕ್ಕೆ ಸಾಧ್ಯ. ಹೀಗಾಗಿ ಗಿರಿರಾಜ್ ಅವರ ಸುತ್ತಮುತ್ತಲ ಆಪ್ತ ವಲಯದಲ್ಲಿ ಯಾರೋ ಗೊತ್ತಿದ್ದವರು ಈ ಮಾಹಿತಿಯನ್ನು ಕೊಟ್ಟು ಇದನ್ನು ಮಾಡಿಸಿರ್ಬೋದು ಅಂತ ಅನುಮಾನಗಳಿರುವಂಥದ್ದು. ಸದ್ಯ ಈ ಬಗ್ಗೆ FIR ಅನ್ನು ದಾಖಲು ಮಾಡಿಕೊಂಡಿರುವಂಥ ಪೊಲೀಸರು ಈಗಾಗಲೇ CC camera ಫುಟೇಜ್ಗಳನ್ನು ಪರಿಶೀಲನೆ ಮಾಡಿದಾಗ ಇನೋವಾ ಕಾರ್ ಏನು ಬಂದಿದೆ, ಆ ಇನೋವಾ ಕಾರ್ನಲ್ಲಿ ಇರುವಂಥ ನಂಬರ್ ಪ್ಲೇಟ್ ಏನು ಅಳವಡಿಕೆಯನ್ನು ಮಾಡಿಕೊಳ್ಳಲಾಗಿತ್ತು, ಅದು ನಕಲಿ ನಂಬರ್ ಪ್ಲೇಟ್ ಅಂತಲೂ ಕೂಡ ಗೊತ್ತಾಗಿರುವಂಥದ್ದು. ಸದ್ಯ ಪ್ರಕರಣದ ತನಿಖೆಯನ್ನು ಮುಂದುವರಿಸ್ತಾ ಇದ್ದಾರೆ. ಸೊ ಇಲ್ಲಿ ಪೊಲೀಸರು ಹೇಳೋದಿಷ್ಟೇ, ಏನಂತ ಹೇಳಿದ್ರೆ ಇಂತಹ ಅನುಮಾನಗಳು ಬಂದಾಗ ಯಾರಾದರೂ ಏಕಾಏಕಿಯಾಗಿ ಮನೆಗೆ ಬಂದರೆ ಮೊದಲು ನೋಟಿಸನ್ನು ಕೊಡಬೇಕಾಗತ್ತೆ, ಇಲ್ಲ ಸರ್ಚ್ ವಾರೆಂಟ್ಗಳನ್ನು ತೋರಿಸ್ತಾರೆ. ಸೊ ಅವೆಲ್ಲವನ್ನು ಇಟ್ಕೊಂಡು ನಂತರ ಈ ಮನೆಯನ್ನು ಪರಿಶೀಲನೆ ಮಾಡಬೇಕು, ಇಲ್ಲ ಪ್ರಶ್ನೆಯನ್ನು ಮಾಡಬೇಕಾಗತ್ತೆ, ಇಲ್ಲ ನಿಮ್ಮ ಮನೆಯಲ್ಲಿ ಯಾವುದಾದ್ರು ದೂರುಗಳು ದಾಖಲಾಗಿರಬೇಕು. ನೀವು ಯಾವುದೇ ರೀತಿಯ ಅವ್ಯವಹಾರಗಳನ್ನು ಮಾಡಲೇ ಇಲ್ಲ ಅಂತ ಸಂದರ್ಭದಲ್ಲಿ ನೀವು ಯಾವ ಕಾರಣಕ್ಕೂ ಹೆದರ್ಕೊಳ್ಬೇಕಾದಂಥ ಅವಶ್ಯಕತೆಯೇ ಇರೋದಿಲ್ಲ. ಸೊ ಹೀಗಾಗಿ ಇಂಥ ಇನ್ಸಿಡೆಂಟ್ಗಳಾದಾಗ ತಕ್ಷಣ 112ಗೆ ಕರೆ ಮಾಡುವಂಥದ್ದು, ಇಲ್ಲ ಸ್ಥಳೀಯ ಪೊಲೀಸರಿಗೆ ಮಾಹಿತಿಯನ್ನು ನೀಡಿದರೆ ನಿಮ್ಮ ರಕ್ಷಣೆಗೆ ಇಲ್ಲ ನಿಮಗಾಗುವಂಥ ಸಮಸ್ಯೆಯನ್ನು ತಡೀಲಿಕ್ಕೆ ಪೊಲೀಸರು ಇರ್ತಾರೆ. ಸೊ ಸದ್ಯ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಪ್ರಕರಣ ದಾಖಲಿಸಿರುವ ಪೊಲೀಸರು ಆರೋಪಿಗಳಿಗಾಗಿ ಶೋಧವನ್ನು ನಡೆಸ್ತಾ ಇರುವಂಥದ್ದು. ಪ್ರಭು.
Thank you Santosh ಮಾಹಿತಿಗಾಗಿ. ನೋಡಿ, ಯಾರೋ ಪರಿಚಯಸ್ಥರೇ ಈ ಕೃತ್ಯವನ್ನ ಮಾಡಿರ್ಬೋದು ಅಂತ ಅನಿಸ್ತಾ ಇದೆ. ಯಾಕೆಂದರೆ ಗಿರಿರಾಜ್ ಅವರ ಹೆಸರು ಜೊತೆಗೆ ಅವ್ರ ಹತ್ರ ಇಷ್ಟು ದೊಡ್ಡ ಅಮೌಂಟ್ ಹೇಗೆ ಬಂತು ಅದೆಲ್ಲ ಹೇಗೆ ಗೊತ್ತಾಗತ್ತೆ ರೀ? ಕಳ್ಳನಿಗೇನು ಕನಸು ಬಿದ್ದಿರುತ್ತೆ. ಹಾಗಾಗಿ ಯಾರೋ ಪರಿಚಯಸ್ಥರೇ, ಯಾರೋ ಈ ಡೀಲ್ ಗೀಲ್ ಮಾಡುವಂಥ ಸಂದರ್ಭದಲ್ಲಿ ಅಥವಾ ಇವರು ವ್ಯವಹಾರ ಮಾಡೋ ಸಂದರ್ಭದಲ್ಲಿ ನೋಡ್ಕೊಂಡವರು ಅಥವಾ ಅವ್ರ ಜೊತೆಗಿದ್ದವರು ಬೇರೆಯವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟು ಈ ಹಣವನ್ನು ಕಳ್ಳತನವನ್ನು ಮಾಡಿಸಿರುವಂಥ ಸಾಧ್ಯತೆಗಳಿದ್ದಾವೆ.